ನಮಸ್ಕಾರಪ್ಪ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದಿರಿ? ನಾ ಅಂತರೂ ಮಸ್ತ್ ಅದೀನಿ. ನೀವು ಹೆಂಗದಿರಿ ಅನ್ನೋದು ಕಾಮೆಂಟ್ ಮಾಡಿ ಹೇಳ್ರಿ. ನಂದು ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ.
ಅಯ್ಯೋ.
ಇವ್ರು ನೋಡ್ರಿ ಈಗ ಬೊಂಬೆ ಮಠ ತೊಗೊಂಡಾರ, ಸಣ್ಣ ಹುಡುಗರ್ಗತೆ ಬೊಂಬೆ ಮಠ ತಿನ್ನೋರಂತ. ಬರ್ರಿ ತಿನ್ನಮ್ಮ. ಇದು ನೋಡ್ರಿ, ಬಂದಿ ನಾವು ಮೈಸೂರು ಅರಮನೆಗೆ.
अच्छा, ठीक है, समझ गया।
ಮೈಸೂರು ಅರಮನೆ ಹೊರಗಿಂದ ಇದು ಎಲ್ಲ ಈ ಥರ ಐತಿ. ಎಲ್ಲ ಪಾಳೆ ಟಿಕೆಟ್ ತೊಗೊಳಕ್ಕೆ ಪಾಳೆ ಹಚ್ಚಿದ್ರು. ನಮ್ಮ ಅಣ್ಣ ಒಬ್ಬ ಪಾಳೆ ಹಚ್ಚಿದ್ದ ಹೋಗಿ. ನಾವೆಲ್ಲ ಫಾಲ್ತು ಇಲ್ಲಿ ಅಡ್ಡಾಡ್ಕೋತ ನಿಂತಿದ್ವಿ ಆ ಕಡೆ ಈ ಕಡೆ ನೋಡ್ಕೋತ. ನೋಡ್ರಿ, ನಮಗೂ ಟಿಕೆಟ್ ಬೇಕಲ್ಲ ಒಳಗೆ ಹೋಗಾಕ. ಅಣ್ಣ ಕಳಿಸಿದ್ವಿ ಟಿಕೆಟ್ ತರಾಕ. ಅಣ್ಣ ಟಿಕೆಟ್ ತೊಗೊಂಬರಾಕ ಮತ್ತು ಪಾಳೆ ಎಲ್ಲ ಭಾಳ ಇತ್ತು. ಪಾಳೆ ಹಚ್ಚಿದ್ದ ಅಣ್ಣ. ಅಣ್ಣ ಪಾಳೆ ಹಚ್ಚಿ ಟಿಕೆಟ್ ತರೋಕತ್ತಕ ಇಲ್ಲಿ ಅಡ್ಡಾಡ್ಬೇಕಂತೇಳಿ ಟಿಕೆಟ್ ಗಿಕೆಟ್ ತಂದ ಅಣ್ಣ. ಟಿಕೆಟ್ ತರಾನ ಏನೈತಿ, ನಾವು ಒಳಗೆ ಹೋಗ್ಬೇಕಂತೇಳಿ ನಡೆದ್ವಿ. ಒಂದು ಐದು ಟಿಕೆಟ್ ತೊಗೊಂಬಂದಿದ್ವಿ. ಐದು ಟಿಕೆಟ್ ತೊಗೊಂಬಂದು ಒಳಗೆ ಹೊಂಟಿವಿ. ಹೊರಗಿಂದೆಲ್ಲ ನೋಡ್ರಿ, ಒಳಗೆಲ್ಲ ಮಸ್ತ್ ಐತಲ್ಲ, ಹಿಂಗಾಗಿ ಒಳಗಿಂದ ನೋಡಮು. ಒಳಗಿಲ್ಲೆಲ್ಲ ಮಷಿನ್ ಇತ್ತು, ಅದು ಇದು ಚೆಕ್ ಮಾಡೋದು. ಮತ್ತು ಏನರ ಒಯ್ದಾರ, ಬಾಂಬ್ ಒಯ್ದಾರ, ಏನರ ಒಯ್ದಾರ ಅಂತೇಳಿ ಇತ್ತು ಇತ್ತು. ಎಲ್ಲ ಬಾಂಬ್ ಅದು ಏನು ನೆಟ್ ಫೋನ್ ಹಿಡ್ಯಾಕ ಬರಲ್ಲ ನಮಗೆ, ಬಾಂಬ್ ಏನೋ ಯಮಂತ.
ತಲೆ
ಹೊಂಟಿವಿ ಒಳಗೆ. ಒಳಗೆಲ್ಲ ಹೆಂಗಿರುತ್ತೆ ಅಂದ್ರೆ ಫಸ್ಟ್ ಟೈಮ್ ನೋಡಾತೀವಿ, ಒಳಗೆ ಮಸ್ತ್ ಇರುತ್ತೆ ಅಂತೇಳಿ ಒಳಗೆ ಬಂದ್ವಿ. ನೋಡ್ತೀವಿ, ಸಿಕ್ಕಾಪಟ್ಟೆ ಜನ. ಜನ ಅನ್ನೋಕೇನ ನಮ್ಮತ್ತ ಜನ, ಎಲ್ಲಿ ಬೇಕಲ್ಲಿ ಮಂದಿ. ಹೊಸಬ್ರಲ್ಲ ನಾವು, ಯಾಕಡೆ ಹೋಗೋದಂತ ನಮಗೆ ಗೊತ್ತಿದ್ದಿದ್ದಿಲ್ಲ. ಹಿಂಗಾಗಿ ಏನೈತಿ, ಸುಮ್ಮ ಅಡ್ಡಾಡೋದು. ಹೆಂಗೆ ಅಡ್ಡಾಡಿದ್ರು ತಿರುಗೋದು ಮೈಸೂರು ಅರಮನೆನೇ. ಹಿಂಗಾಗಿ ಏನೈತಿ, ಫುಲ್ ಎಲ್ಲ ಹೊರಗೆ ತಿರ್ಗಾಡ್ಬೇಕಂತೇಳಿ ಹೊಂಟಿವಿ. ಸಣ್ಣಾಗಿ ಸಣ್ಣಾಗಿ ಹೊಂಟಿವಿ. ಆ ಕಡೆ ಈ ಕಡೆ ನೋಡ್ತೀವಿ, ಬರೀ ಮಂದಿ. ಅದ್ರ ಒಳಗೆ ಮಸ್ತ್ ಜಾಗ ಇತ್ತು, ಎಲ್ಲ ಭಾರಿ. ಎಲ್ಲಿ ಬೇಕಲ್ಲಿ ಫೋಟೋ ಶೂಟ, ಎಲ್ಲ ವೀಡಿಯೋ ಶೂಟ ಹುಡುಗರು ಮಾಡಾತಿದ್ದು. ನಮಗೂ ನಡೆದಿತ್ತು ಮತ್ತು ಬ್ಲಾಗ್ ಮಾಡೋದು. ಹಿಂಗಾಗಿ ಏನೈತಿ, ಬರ್ರಿ ಹಂಗೆ ಇದು ತೋರಿಸ್ತೀನಿ ನಿಮಗೆ. ಒಳಗೆ ಹೋಗಮ್ಮು. ಒಳಗೆ ಹೋಗೋತ ಏನೈತಿ, ಹಂಗೆ ಸಣ್ಣಗೆ ನಾವು ಹೊಂಟಿವಿ ಒಳಗೆ ಹೋಗ್ಬೇಕಂತ ಹೇಳಿ. ಹೋಗ್ಬೇಕಂದ್ರೆ ಅಣ್ಣಗಳೆಲ್ಲ ಹಿಂದೆ ಬಿದ್ದರು. ಬಿಡ್ರಿ ಅಣ್ಣಾರಿಗೆ, ಮುಂದೆ ಬಾ ಅಂತ ಕರೆದೆ. ಅಣ್ಣಾರು ನೀ ನಡಿಯಪ್ಪ, ನಾ ಬರ್ತೀವಿ ಅಂದರು. ಐತಿ ವಿಡಿಯೋ ತೋರಿಸ್ಕೊತ ನಾವು ಹೊಂಟ್ಯಾಗ ಅದು ಅರಮನೆ ನೋಡ್ರಿಪ್ಪ. ಅದ್ರ ಒಳಗೆ ಹೋಗ್ಬೇಕು. ಅದ್ರ ಒಳಗೆ ಹೋಗೋದು ಭಾಳ ಆಸೆ ಐತಿ. ಹಿಂಗಾಗಿ ಏನೈತಿ, ನೋಡಾಕ ಬಂದೀವಿ, ಮತ್ತು ಒಳಗೆ ಹೋಗೇ ಹೋಗ್ತೀವಿ ಬಿಡು ಅಂತೇಳಿ ಸಣ್ಣಗೆ ಹೊಂಟಿವಿ. ಸ್ವಲ್ಪ ದೂರ ಇತ್ತಲ್ಲ, ಆದರೂ ಹೋಗ್ಬೇಕಂತೇಳಿ ಹೊಂಟಿವಿ ಸಣ್ಣಗೆ. ಭಾರಿ ನೀರು ಅಡಿಕೆ ಆಗಿತ್ತು. ಇಲ್ಲೆಲ್ಲರ ನೀರು ಅದ ಅಂತ ನೋಡಾಕತ್ತಿದ್ವಿ. ನೀರಂತೂ ಅಲ್ಲಿ ಕಂಡು, ಆದ್ರೆ ಕುಡಿಬೇಕಂದ್ರೆ ಇವರು ಪಟ ಪಟ ಬರಾಕತ್ತಿದ್ದಿಲ್ಲ, ಹಿಂದನೇ ಉಳ್ಯಾಕತ್ತಿದ್ರು. ನನಗೂ ಒಬ್ಬಂಗ ಮುಂದೆ ಹೋಗಾಕ ಅಂದ್ರೆ ಹೊಸಬ ಒಬ್ಬನಿಗೆ ಏನು ಹೋಗಿ ಕುಡಿದು, ಇವ್ರು ಕೂಡನೇ ಕುಡಿದ್ರ ಅಂತೇಳಿ ನಾ ಸ್ಲೋ ಮಾಡಿದೆ. ಮಾಡೋಣ ಏನೈತಿ, ಇವ್ರು ಒಟ್ಟ ಮುಂದೆ ಬರಾಕತ್ತಿದ್ದಿಲ್ಲ. ಎಲ್ಲ ಆದರೂ ಜಾಗ ಅದು ಎಲ್ಲ ಮಸ್ತ್ ಇತ್ತು. ಹೊಸ ಹೊಸ ಮಂದಿ, ಜಾಗ ಅದು ನೋಡ್ರಿ. ಇದು ಅರಮನೆ ಹೊರಗಿಂದ ಎಷ್ಟು ಮಸ್ತ್ ಐತೆ ಅಂದ್ರೆ ಒಳಗೆ ಹೆಂಗೈತೆ ಅನ್ನೋದು.
ಒಳಗಿಂದ ನೋಡಂಬರ್ರಿ ಅಂತೇಳಿ ಎಲ್ಲ ಆ ಕಡೆ ಮುಂದೆ ಹೊಂಟಿವಿ. ಯಾಕಂದ್ರೆ ಕುಡಿಯೋಕೆ ನೀರೊಂದು ಅಡಿಕೆ ಆಗಿತ್ತು. ನೀರು ಕುಡಿದು ಆ ಕಡೆಯಿಂದ ಆ ಕಡೆ ಒಳಗೆ ಹೋಗ್ಬೇಕಂತೇಳಿ ನಮ್ದು ಇದು ಇತ್ತಲ್ಲ, ಹಿಂಗಾಗೇನೈತಿ ಆ ಕಡೆ ಹೋಮ್ ಅಂತೇಳಿ ಹೊಂಟಿವಿ. ಇವರೆಲ್ಲ ಫೋಟೋ ಗೀಟೋ ತಗೊಳಕತ್ತಿದ್ರು. ಇಲ್ಲಿ ಫೋಟೋ ತಗೊಳ್ಳೋರಿಗೆ ಯಾಕೆ ಅಡ್ಡ ಇದು ಬರೋದಪ್ಪ ಅಂಥೇಳಿ ಅಂದ್ರೆ ಅಣ್ಣದೇರು ಇಬ್ಬರು ಹಿಂದೆ ಹೊಂಟ್ರು. ನಡಿ ಮುಂದೆ ಬಂದ್ರೆ ಅಣ್ಣದೇವರು ಪಟ ಪಟ ಕರ್ಕೊಂಡು ಹೊಂಟ್ರು ಅವ್ರಿ ಅಂತೇಳಿ ಅವ್ರ ಹಿಂದೆ ಹೋಗ್ಬೇಕಂದ್ವಿ. ನೀರು ಕುಡಿಯಮ್ ನಡ್ರಿ ಅಂತೇಳಿ ಫಸ್ಟ್ ನೀರು ಕುಡಿಯಾಕೆ ಹೊಂಟಿವಿ. ಮೊದಲು ನೀರು ಕುಡ್ದು ಆಮ್ಯಾಗಿಂದ ಏನೈತಿ ಅದ್ರಾಗ ಜರ್ನಿ ಮಾಡಿ ಸುಸ್ತು ಒಂದು ಆಗಿತ್ತು. ಅಲ್ಲಿಂದ ಬರಾಗ ನೀರು ಗೀರು ಕುಡ್ದಿವಿ. ಕುಡ್ದು ಏನೈತಿ ಅಲ್ಲಿ ಒಳಗೆ ಹೋಗ್ಬೇಕಂತೇಳಿ ಟಿಕೆಟ್ ತೊಗೊಂಡು ಕೈಯಾಗ ಟಿಕೆಟ್ ತೊಗೊಂಡು ಏನೈತಿ ಹೊಂಟಿವಿ. ಇದು ಗಾಡಿ ಬಂತು. ಈ ಗಾಡ್ಯಾಗ ಕುಂತು ಏನೈತಿ ಯಾರಿಗೆ ಮುದುಕರಿಗೆ ಅದು ಹೋಗಾಕ ಬರಲಲ್ಲ, ಅಜ್ಜ ಅಜ್ಜಿಯರಿಗೆ. ಹಿಂಗಾಗಿ ಅದು ಗಾಡಿ ತಿರುಗಾಡಿಸ್ತದ ಒಳಗೆ. ಅದ್ರಾಗ ಹೋಗ್ಬೇಕಂತ ನಮ್ದು ಇದು ಇತ್ತು. ಆದ್ರೆ ಏನು ಮಾಡ್ತೀವಿ, ಅದ್ರಾಗ ಹೋಗಾಕ ಸಣ್ಣ ಹುಡುಗರಲ್ಲ, ಹಿಂಗೆ ನಡ್ಕೋತವಂತೇಳಿ ನಾವು ಹೊಂಟಿವಿ. ಮುಂದೆ ಏನೈತಿ ಇವ್ರು ನೀರು ಕುಡಿಯಾತಿದ್ರಲ್ಲ, ಹಿಂಗಾಗಿ ಇಲ್ಲೇ ನಿಂತ್ವಿ. ನೀರು ಕುಡ್ದಿಂದ ಏನೈತಿ ಸಣ್ಣಾಗಿ ಮುಂದೆ ಹೋಮಂತೇಳಿ ಮುಂದೆ ಹೊಂಟಿವಿ. ಒಳಗೆ ಅಲ್ಲಿ ಎಲ್ಲ ಅಲ್ಲೇ ಎಂಟ್ರೆನ್ಸ್ ಒಳಗಿತ್ತು. ಹಿಂಗಾಗಿ ಏನೈತಿ ಒಳಗೆ ಹೋಗ್ಬೇಕಂತೇಳಿ ಇವ್ರು ಇನ್ನೂ ನೀರು ಕುಡ್ದ ಮುಗ್ಯಾಕತ್ತಿದ್ದಿಲ್ಲ. ಇವ್ರಿಗೆ ಬಿಟ್ಟು ಏನೈತಿ ನಾವು ಹೊಂಟೆ ಸಣ್ಣಾಗಿ ಬರ್ತಾರಂತೇಳಿ ಅಣ್ಣ ತೋರಿಸಿದ ಅಲ್ಲಿ ಐತಿ ಅಂತೇಳಿ. ಇವ ಯಾರೋಪ್ಪ ಕಾರ್ ತೊಗೊಂಡು ಏನು ನಮ್ಗೆ ಎಲ್ಲಿ ಬೇಕಲ್ಲಿ ವಿಡಿಯೋದಾಗ ಬರೀ ಕಾರ ಕಾಣ್ತವೇನಂತ ಏನೈತಿ ಅಣ್ಣ ಅಲ್ಲಿಂದ ಫೋಟೋ ತಗೊಳತ್ತಿದ್ದ. ಅಲ್ಲೆಲ್ಲ ಒಳಗೆ ಹೋಗೋದಿತ್ತಲ್ಲ, ಗದ್ಲ ಯಾವ ನಮ್ನಿ ಐತಿ, ಯಾವುದೋ ಸರ್ ಅನ್ನಿಸ್ತದ. ಇವರು ಬಂದು ಇಳಿದ್ರು. ಅವ್ರಿಗೆ ಯಾವ ನಮ್ನಿ ವಾಚ್ಮನ್ ಏನು ಸುದ್ದಿ ಹಿಂಗೈತಿ, ಎಲ್ಲರೂ ಅವ್ರಿಗೆ ನೋಡಾತಿದ್ರು. ನಾವೇನೈತಿ ಹಂಗೆ ಹೊಂಟಿ ಇಲ್ಲಿ ಒಳಗೆ ಹೋಗೋದಿತ್ತಲ್ಲ, ಒಳಗೆ ಹೋಗಿ ಬರಮ ಅಂತೇಳಿ ನಾವು ಹೊಂಟಿವಿ. ಅಲ್ಲೆಲ್ಲ ಚಪ್ಪಲ್ ಗಿಪ್ಪಲ್ ಎಲ್ಲ ಹೊರಗೆ ಬಿಡೋದಿತ್ತು. ಚಪ್ಪಲಲ್ಲಿ ಬ್ಯಾಗಡ್ಯಾಗ ಹಾಕಿ ಅವ್ರಿಗೆ ಕೊಡೋದು ಒಂದಿತ್ತಲ್ಲ, ಅವ್ರಿಗೆ ಕೊಟ್ಟು ಅಂದ್ರೆ ಕಳಿಬಾರ್ದು. ನಮ್ಮ ಕಾಲಾಗ ಹೊಸ ಚಪ್ಪಲ್ ಇದ್ದು 500-600 ರೂಪಾಯಿ ಚಪ್ಪಲ ಕಳಿಬಾರ್ದು ಅಂತೇಳಿ ಅವ್ರ ಕೈಯಾಗ ಕೊಟ್ಟು ಹಿಂಗಾಶ್ ಒಳಗೆ ಹೋಗೋದಿತ್ತು.
अपनी शक्तियों का पूरा इस्तेमाल कर रहे हो।
ಒಳಗೆ ಚಪ್ಪಲ್ ಹಾಕೊಂಡು ಹೋಗಂಗಿಲ್ಲ. ಹಿಂಗಾಗಿ ಏನೈತಿ ಚಪ್ಪಲ್ ಅಲ್ಲೇ ಬಿಟ್ವಿ. ಇದು ಹೊರಗಿಂದನೇ ಎಷ್ಟು ಮಸ್ತ್ ಕಾಣತ್ತದ, ಒಳಗಿಂದ ಹೆಂಗಿರ್ಬೋದು ಅಂತೇಳಿ ಇದು ಮಾಡ್ಕೋತ ಏನೈತಿ ಚಪ್ಪಲ್ ಬಿಟ್ಟು ಹೋಮ್ ಅಂತೇಳಿ ಚಪ್ಪಲ್ ಹುಡ್ಕಾಡತ್ತೀವಿ, ಎಲ್ಲಿ ಬಿಡ್ಬೇಕಂತೇಳಿ ಚಪ್ಪಲ್ ನೋಡಿದ್ವಿ.
अबे जल्दी बोल, कल सुबह पनवेल निकलना।
ಇಲ್ಲಿ ಅಲ್ಲೇ ಇದು ಮಾಡಾತಿದ್ರು. ಇಲ್ಲಿ ಹುಡುಗರು ಹೇಳಿದ್ರು ಇಲ್ಲೆಲ್ಲೇ ಇದು ಮಾಡತ್ತಾರ, ಅಲ್ಲೇ ಬಿಟ್ಟು ಹೋಮ್ ನಡ್ರಿ ಅಂತೇಳಿ. ಅವ್ರು ಏನೈತಿ ಅವ್ರ ಬಲ್ಲೇ ಬಿಟ್ಟು ಹೋಮು, ಹೊಳ್ಳಿ ಬರಾಗ ಏನೈತಿ ತೊಗೊಳಮ್ಮ ಅಂತೇಳಿ, ಹಿಂಗಾದ್ರೆ ಕಳಿಯಲ್ಲ ಅಂತೇಳಿ ಏನೈತಿ ನಾವೇನೈತಿ ಇಲ್ಲಿ ಹೊರಗೆ ಬಿಡಬೇಕಂದ್ವಿ. ಅವ್ರೇನು ಬೇಡ ಒಳಗೆ ಬಿಡಮ್ಮ ಅಂತೇಳಿ ಇಲ್ಲೇ ಬಿಟ್ಟು ಹೋಮ್ ಅಂದ್ವಿ. ಎಲ್ಲ ಒಳಗೆ ಹೋಗು ಭಾಳ ಇದು ಇತ್ತಲ್ಲ, ಹಿಂಗಾಗಿ ಬಿಟ್ಟು ಒಳಗೆ ಬಂದ್ವಿ. ಪಾಳೆ ಹಚ್ಚಿದ್ವಿ ಇಲ್ಲಿ. ಒಳಗೆ ಹೋಗೋದು ಐತಲ್ಲ, ಪಟ್ಕನ ಒಳಗೆ ಹೋಮು. ಒಳಗೆ ಹೋಗಿ ಏನೈತಿ ನೋಡಮ್ಮ ಹೆಂಗೈತಿ ಅನ್ನೋದು ಇದು ಇತ್ತು. ನಮಗೇನೈತಿ ಫಸ್ಟ್ ಟೈಮ್ ನೋಡಾತಿದ್ವಲ್ಲ, ಹಿಂಗಾಗಿ ಏನೈತಿ ಒಳಗೆ ಹೆಂಗಿರುತ್ತೋ ಹೆಂಗಿಲ್ಲೋ ಅನ್ನೋ ನಮಗೆ ಖುಷಿ ಭಾಳ. ಹೊಂಟಪ್ಪ ಒಳಗೆ ಅಂತೇಳಿ ಅಕ್ಕ ಅಂತೂ ಬಂದ್ವಪ್ಪ ಒಳಗೆ. ಪಾಳೆ ಆದ್ಮ್ಯಾಗ ಬಂದ್ವಿ, ಇಲ್ಲೇ ಎಂಟ್ರೆನ್ಸ್ ನೋಡಿದ್ವಿ. ವಾಚ್ಮನ್ ಸರ್ ಏನೈತಿ ಈ ಕಡೆ ಹೋಗೋಣ ಆತಿದ್ರು, ಹೋಗೋಣ ಆತಿದ್ರು. ಆ ಕಡೆ ಅರ್ಧ ಮಂದಿಗೆ ಈ ಕಡೆ ಅರ್ಧ ಮಂದಿಗೆ ಬಿಡಾತಿದ್ರು. ಹಿಂಗಾಗಿ ಏನೈತಿ ಇಲ್ಲೇ ಇವ್ರು ಕೂಡ ಅಂದ್ರೆ ಜಾಗ ಸಣ್ಣದಿತ್ತಲ್ಲ, ಹಿಂಗಾಗಿ ಪಾಳೆ ಹಚ್ಕೊಂಡು ಹೋಗೋದಿತ್ತು. ಸಣ್ಣಗೆ ಹೊಂಟು ಪಾಳೆ ಹಚ್ಕೊಂಡು ಹೊಂಟಿವಿ. ಆ ಕಡೆ ಸೈಡ್ನು ಹೊಂಟಿದ್ರು. ಆ ಕಡೆ ಗದ್ಲು ಇದ್ದಿದ್ದಿಲ್ಲ, ಆದ್ರೆ ನಮ್ಮ ಸೈಡ್ನೇ ಭಾಳ ಗದ್ಲಿತ್ತು. ಎಲ್ಲರೂ ಒಮ್ಮೆ ಹೋಗ್ಬೇಕಲ್ಲ, ಹಿಂಗಾಗಿ ಏನೈತಿ ದಬಾಶ್ ಅವ್ರು ಎಲ್ಲರಿಗೂ ಹಿಂದೆ ಹಾಕಿ ಹೋಗಾಕಂತ್ರು ಬರಲ್ಲ, ಪಾಳೆ ಪ್ರಕಾರ ಹೋಗ್ಬೇಕು.
ಆ ಕಡೆ ಏನೈತಿ ನೋಡ್ರಿ, ಈ ನಮೂನಿ ರೆಡಿ ಆಗೀವಿ, ಶಿಸ್ತು ರೆಡಿಯಾಗಿ ನಾವು ಬಂದೀವಿ ನೋಡ್ರಿ. ತೋರಿಸ್ತೀನಿ ಎಲ್ಲ ವಿಡಿಯೋ ಏನೈತಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ ವಿಡಿಯೋ ನೋಡಮ್ಮ. ಹೊಂಟಿವಿ, ಬಂದ್ವಿ ಒಳಗೆ, ಗೇಟ್ ಒಳಗೆ ಬರ್ತೀವಿ. ಈಗ ಗೇಟ್ ಒಳಗೆ ಬಂದ್ವಿ. ಏನೈತಿ ಈ ಕಡೆ ಲೆಫ್ಟ್ ಸೈಡ್ ಏನೋ ನೋಡಾಕತ್ರು, ಏನಪ್ಪ ಅಂತ ನೋಡಿದ್ರೆ ಮುಂದೆ ಏನೈತಿ ಅಂಬಾರಿ ಏನೋ ಕಾಣಾಕತ್ತೀವು. ಐತಿ ಬಾಗಿಲ ಎಲ್ಲ ಏನೈತಿ ಇದ್ರದ್ದು ಬಾಗಿಲ ಅಂತೂ ಇಲ್ಲೆಲ್ಲ ಫೋಟೋ ತಕ್ಕೋಬೇಕಂತೇಳಿ ಇದು ಮಾಡಿದ್ವಿ. ಶಿಸ್ತು ಬಾಗ್ಲ ಏನು ಹೊಸಾವ ಇನ್ನೂ ಈಗ ಕೂಡ್ಸ್ಯಾರ ಏನಂದ್ರೆ ಶಿಸ್ತು ಬಾಗ್ಲ ಇದ್ದು. ಬಾಗ್ಲ ಇದ್ದು ಮನೆ ಆ ನಮ್ನಿ ಐತೋ ಮರ್ಯ ಅಂತೇಳಿ ನೋಡ್ಕೋತ ಏನೈತಿ ಅಲ್ಲಿ ಏನು ಅಂಬಾರಿ ಏನು ಏನೋ ಕಂಡುವಪ್ಪ ಅಂದ್ರೆ ಅಷ್ಟೊಂದು ನೋಡಿಲ್ಲಲ್ಲ, ಗೊತ್ತಿಲ್ಲ. ಹಿಂಗಾಗಿ ಏನೈತಿ ನೋಡಿದ್ವಿ. ಎಲ್ಲ ಕನ್ನಡಿಯವು ಎಲ್ಲ ಸೈಡ್ ಸೈಡ್ ಕನ್ನಡಿಯವು ಇಟ್ಟಿದ್ರು ನೋಡ್ರಿ. ಇದ್ರ ಬಗ್ಗೆ ನನಗೆ ಅಷ್ಟೊಂದು ಇದು ಗೊತ್ತಿಲ್ಲ ಐತಿ. ನಿಮ್ಗೆ ಏನರ ಗೊತ್ತಿದ್ರೆ ಕಮೆಂಟ್ ಮಾಡಿರಿ, ಅವು ಏನಂತ ನಮಗಂತೂ ಗೊತ್ತಿಲ್ಲ. ಸುಮ್ಮನೆ ಏನೈತಿ ನೋಡಾಕತ್ತೀವಿ. ಅದ್ರಾಗ ಇಲ್ಲಿ ಪಟ ಪಟ ತೋರ್ಸಾಕೂ ಇದು ಇಲ್ಲ. ಎಲ್ಲ ಒಂಥರ ಡಿಸೈನ್ ಫುಲ್ಲು ಅರಮನೆ ತುಂಬ ಡಿಸೈನ್ ಇತ್ತು. ಎಲ್ಲ ಮಸ್ತ್ ಮಸ್ತ್ ಡಿಸೈನ್ ಮಾಡಿಸಿ ಬಿಟ್ಟಿದ್ರು. ಎಲ್ಲ ಮೂರ್ತಿ ಗಿರ್ತಿ ಇದು ಮಾಡಿ ಆ ಆನೆ ಸೊಂಡಿದು ಇದು ಬಂಗಾರದ್ದು ಅದು ಎಲ್ಲ ಒಂದು ಇದ್ರಾಗ ಪ್ಯಾಕ್ ಮಾಡಿ ಇಟ್ಟುಬಿಟ್ಟಿದ್ರು ಗುಡಿದು ಅದು ಎಲ್ಲ. ಮೇ ಬಿ ಬಂಗಾರದ ಅನ್ನಿಸ್ತದೆ ಅದು, ನಮಗೂ ಅಷ್ಟೊಂದು ಗೊತ್ತಿಲ್ಲ. ನೋಡ್ತಾರಂದ್ರೆ ಎಲ್ಲರಿಗೂ ಗೊತ್ತ, ನಾವು ನೋಡೋದು. ಏನೈತಿ ಫ್ಯಾನ್ ಗೀನ್ ಶಿಸ್ತು ಇಟ್ಟಾರ, ಗಾಳಿ ಪಾಳಿ ಹಚ್ಕೋತ. ಆದ್ರೆ ಏನೈತಿ ಅವು ಚಾಲು ಇದ್ದಿದ್ದಿಲ್ಲ, ಬಂದಿದ್ದವು. ಇಲ್ಲಂತೂ ಫುಲ್ ಶೆಕಿ ಒಂಥರ ಫುಲ್ ಗಾಡಿ ಮ್ಯಾಗೆಲ್ಲ ಡಿಸೈನ್. ಆದ್ರೆ ಏನೂ ಮಾಡಕ್ಕೆ ಬರಲ್ಲ. CC camera ಎಲ್ಲಿ ಬೇಕಲ್ಲಿ CC camera ಇದ್ದವು. ಎಲ್ಲರಿಗೆ ಏನೈತಿ ಫೋಟೋ ಹೊಡ್ಕೊಳ್ಳೋದು, ವಿಡಿಯೋ ಮಾಡೋದು ಎಲ್ಲರಿಗೆ ಹತ್ತಿದ್ರೆ ನಮಗೇನೈತಿ ಇದ್ರ ಡಿಸೈನ್ ನೋಡೇ ನಾವು ಗಾಬರಿಯಾಗಿದ್ವಿ. ಅಷ್ಟು ಚಂದ ಡಿಸೈನ್ ಮಾಡಿದ್ರು. ಫುಲ್ಲು ಮನೆ ತುಂಬ ಒಂದು ಸ್ವಲ್ಪನೂ ಬೀಳಾರ್ದಂಗೆ ಆ ಥರ ಏನೋ ಒಂಥರ ಡಿಸೈನ್ ಮಾಡಿದ್ರು. ಅಷ್ಟು ಚಂದ ಕಲೆಗಾರರು ಇದ್ದರು ಮೊದಲೆಲ್ಲ. ಆ ನಮ್ನಿ ಕೆತ್ತಿದ್ರು ಡಿಸೈನ್, ಕಲ್ಲಾಗ ಈ ನಮ್ನಿ ಕೆತ್ತಿದ್ರಲ್ಲ. ಹಿಂಗೈತಿ ಡಿಸೈನ್ ನೋಡ್ಕೋತ ನಾವು ಗಾಬರಿ ಆದೀವಿ, ಈ ನಮೂನಿ ಡಿಸೈನ್ ಮಾಡಿದ್ರ ಆವಾಗ ಅಂತೇಳಿ. ಈಗಿನ ಕಾಲ್ದಾಗ ಮಾಡೋದೆಲ್ಲ ಕಾಮನ್ನ, ಆದ್ರೆ ಆಗಿನ ಕಾಲ್ದಾಗ ಇದ್ದುವಲ್ಲ ಅವಾಗೂ ಸಮೇತ ಈ ಡಿಸೈನ್ ಇದ್ದುವಾ ಅನ್ನಿಸ್ತದ ಇದೆಲ್ಲ ನೋಡಿದಾಗ. ಒಂದು ಈಗ ಒಂದು ಸ್ವಲ್ಪ ನೋಡಿ, 100ಕ್ಕೆ ಒಂದು 3-4% ಅಷ್ಟೇ ನೋಡೀವಿ, ಇನ್ನೂ ಬಾಕಿ ಐತಲ್ಲ. ನಡ್ರಿ ನೋಡಮ್ ಹಂಗೆ ಮುಂದೆ ಅಂತೇಳಿ ಹೊಂಟಿವಿ. ಮುಂದೆ ಒಟ್ಟು ಜಾಗನೇ ಬಿಡಾತಿದ್ದಿಲ್ಲ. ಇದೆಲ್ಲ ನೋಡ್ರಿ, ಇದೆಲ್ಲ ಹಾಲಿದ್ದಂಗೆ ಒಂಥರ. ಮ್ಯಾಗ ಛಾಣಿ ಹಾಕಿದ್ರು ಬಿಸಿಲು ಬೀಳಬಾರ್ದಂತ, ಆದರೂ ಬಿಸಿಲು ಒಟ್ಟು ಗಾಳಿ ಇದ್ದಿದ್ದಿಲ್ಲ. ಏನೈತಿ ಫೋಟೋ ಹಾಕಿದ್ರು ಡಿಸೈನ್ದು, ತಾರಾವಾದ್ಯ ಇವೆಲ್ಲ ಒಂಥರ ಇದು ಇದ್ವಲ್ಲ. ಅವ್ರದ್ದೆಲ್ಲ ಫೋಟೋ, ಸೈನಿಕರ ಫೋಟೋ ಇದ್ದು. ಯುದ್ಧಕ್ಕೆ ಹೋಗೋ ಮುಂದೆ ಏನೈತಿ ಅವ್ರು ರೆಡಿ ಮಾಡಿ ಫೋಟೋ ಹೊಡೆದಿದ್ರು ಅನ್ನಿಸ್ತದ. ನಮ್ಮ ಹುಡುಗರೆಲ್ಲ ವೀಡಿಯೋ ಮಾಡ್ಕೋತ ಫೋಟೋ ಹೊಡ್ಕೋತ ಅವ್ರು ಹೊಂಟಾರ. ಇಲ್ಲಿ ಪ್ರತಿಯೊಬ್ಬರು ಫೋನ್ ಹಿಡಿದಿದ್ರು.
ಪ್ರತಿಯೊಬ್ಬರು ಎಲ್ಲರೂ ಫೋನ್ ಹಿಡಿದಿದ್ರು. ಇವೆಲ್ಲ ಅರಮನೆದಾಗಿನ ಫೋಟೋ ಎಲ್ಲ ಭಾರಿ ಭಾರಿ ಡಿಸೈನ್ ಇದ್ದು. ಅವೆಲ್ಲ ಯುದ್ಧಕ್ಕೆ ಹೋಗೋದು, ಸೈನಿಕರ ಫೋಟೋ ಇದ್ದು ಅನಿಸ್ತದ. ಆನೆ ಗಿನಿಗೆ ತೊಗೊಂಡು ಎಲ್ಲ ಅವಾಗೆಲ್ಲ ಇದ್ದು ಇದ್ದು ಎಲ್ಲ ಯುದ್ಧ ಮಾಡಕ್ಕೆ ಆನೆ ಗಿನಿ ಕುದುರೆ ಬಳಸ್ತಿದ್ರು. ಅವೆಲ್ಲ ತೊಗೊಂಡು ಫೋಟೋ ಹೊಡ್ಕೊಂಡಿದ್ರು ಅವು. ಅವೇ ಫೋಟೋ ಇಲ್ಲೆಲ್ಲ ಇದ್ದು. ನಮ್ಮ ಹುಡುಗರು ಏನೈತಿ ನೋಡೋದು ಗಾಬರಿ ಆಗೋದು ಮಾಡಾಕತ್ತಿದ್ರು. ಅಷ್ಟು ಮಸ್ತ್ ಡಿಸೈನ್ ಇದ್ದು ಅಲ್ಲ. ಬಾಕ್ಲ ಏನು ಇನ್ನೂ ಈಗ ಮಾಡ್ಯಾರ ಏನು ಅನ್ಬೇಕು, ಆ ಥರ ಬಾಕ್ಲ ಡಿಸೈನ್ ಇದ್ದು. ಇದು ನೋಡ್ರಪ್ಪ ನಡ್ಬರ್ಕಿಂದು ಮಸ್ತ್ ಐತಿ, ನೋಡಾಕಂತರೂ ಭಾರಿ ಐತಿ. ನೀವು ಯಾರು ನೋಡಿಲ್ಲ ಅಂದ್ರೆ ಬರ್ರಿ ಅರಮನೆ ನೋಡ್ರಿ. ನಾವಂತರೂ ನೋಡೀವಿ, ಯಾರೂ ಬರ್ಲಾಕ ಆಲಾರ್ದವ್ರು ಏನೈತಿ ಮನ್ಯಾಗ ಕುಂತಲ್ಲೇ ನೋಡ್ರಿ, ನಮ್ಮ ವಿಡಿಯೋದಾಗ ಇರುತ್ತೆ ಏನೈತಿ ವಿಡಿಯೋ ನೋಡ್ರಿ. ಅಯ್ಯೋ ಇಲ್ಲ ಬರ್ಬೇಕಂದ್ರೆ ಬಂದು ನೋಡಿ ಹೋರಿ, ಎಲ್ಲ ಅರಮನೆದಾಗ ಬಂದು ನೋಡಿ ಹೋರಿ. ಮಸ್ತ್ ಡಿಸೈನ್ ಅನ್ನಕೇನು ಭಾರಿ ಭಾರಿ ಡಿಸೈನ್ ಇದ್ದು. ಆ ಥರ ಭಾರಿ ಭಾರಿ ಡಿಸೈನ್ ಮಾಡಿಸಿದ್ರಲ್ಲ, ಕಂಬಕ್ಕೂ ಡಿಸೈನ ಎಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.